Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಎಲ್ರಿಗೂ ಕೂಡ ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಅಂದರೆ ಅವ್ರಿಗೆ ಸಮಯದ ಅಭಾವ ಇರುತ್ತೆ ಅಥವಾ ವ್ಯವಸ್ಥೆ ಇರೋದಿಲ್ಲ, ಕಷ್ಟ ಇರುತ್ತೆ. ಈ ಥರ ಸಂದರ್ಭಗಳಲ್ಲಿ ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ, ಸಿದ್ಧಶಾಸ್ತ್ರಗಳಲ್ಲಿ ನಮಗೆ ತಿಳಿಸಿರುವಂಥ ಪಂಡಿತರು ಕೂಡ ಹೇಳ್ತಾರೆ, ಈ ಪರಿಹಾರಗಳನ್ನು ನಾವು ನಂಬಿಕೆಯಿಂದ ಮಾಡಿಕೊಂಡಾಗ ನಮ್ಮ ಕೋರಿಕೆಗಳು ನಾವು ಏನು ಅಂದ್ಕೊಂಡಿರ್ತೀವೋ ಅದು ಶತಸಿದ್ಧಿ ಅಂತಂದ್ಬಿಟ್ಟು. ಯಾಕಂದರೆ ಮಾನವ ಜೀವನದಲ್ಲಿ ಬರುವಂಥ ಕಷ್ಟಗಳ ಜೊತೆನೇ ಪರಿಹಾರ ಅನ್ನೋದು ಇದೆ. ಆ ಪರಿಹಾರವನ್ನು ನಾವು ಮಾಡ್ಕೊಳ್ಬೇಕು ಅಷ್ಟೇ. ದಿನ, ಸಮಯ ಇದೆಲ್ಲವೂ ಕೂಡ ಅದು ನಮಗೆ ಬಿಟ್ಟಿದ್ದು, ನಾವು ಯಾವ ಥರ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ಮಾತ್ರ ನಿಂತಿರುತ್ತೆ. ನಂಬಿಕೆ ಅನ್ನೋದು ಬಹಳ ದೊಡ್ಡ ಆಯುಧ ಅಂತ ಹೇಳ್ಬಹುದು. ನಂಬಿಕೆ ಇಲ್ಲದ್ದು ನೀವು ಎಷ್ಟೇ ದೊಡ್ಡ ಪೂಜೆ ಮಾಡಿದ್ರು ಅಥವಾ ಎಷ್ಟೇ ಚಿಕ್ಕ ಪರಿಹಾರ ಮಾಡಿಕೊಂಡ್ರು ಕೂಡ ಯಾವುದೂ ಕೂಡ ನಮಗೆ ಒಂದು ಫಲವನ್ನು ಕೊಡೋದಿಲ್ಲ. ಆದರೆ ನಂಬಿಕೆಯಿಂದ ಮಾಡಿಕೊಂಡ ಕೆಲಸಗಳು ಪ್ರತಿಯೊಂದು ಕೂಡ ನಮಗೆ ಸಕ್ಸಸ್ಸನ್ನು ತಂದುಕೊಡುತ್ತೆ. ಪ್ರತಿನಿತ್ಯ ಒಂದೊಂದು ದಿನ ಒಂದೊಂದು ದೇವರಿಗೆ ನಾವು ವಿಶೇಷತೆಗಳನ್ನು ತಂದುಕೊಂಡಿರ್ತೀವಿ, ಇದನ್ನು ನಾವು ನಂಬುತ್ತೀವಿ ಕೂಡ. ಆದರೆ ಕೆಲವು ಕೆಲವು ಸಮಸ್ಯೆಗಳು ನಮ್ಮನ್ನು ಬಿಟ್ಟು ಬಿಡದೆ ಕಾಡ್ತಾ ಇರುತ್ತೆ. ಈ ಸಮಸ್ಯೆಗಳಿಂದ ನಮಗೆ ಯಾವತ್ತು ಮುಕ್ತಿ ಸಿಗುತ್ತೆ? ನಾವು ನಿಜವಾಗ್ಲೂ ಸ್ನೇಹಿತರೆ ತುಂಬಾ ಪಾಸಿಟಿವ್ ಆಗಿ ಅಂದ್ಕೊಂಡಾಗ ಮಾತ್ರ ನಮಗೆ ಸಕ್ಸಸ್ ಕೊಡುತ್ತೆ. ತುಂಬ ಜನನ ನಾವು ನೋಡಿರ್ತೀವಿ, ಮನುಷ್ಯ ಅಂದ ಮೇಲೆ ಎಲ್ರಿಗೂ ಕಷ್ಟ ಬಂದೇ ಬರುತ್ತೆ ಸ್ನೇಹಿತರೆ. ಆದರೆ ಬರುವಂಥ ಕಷ್ಟವನ್ನು ನಮಗೆ ಎರಡು ವೇ ಅನ್ನೋದು ಇರುತ್ತೆ, ಅಂದರೆ ಎರಡು ದಾರಿಗಳು ಅನ್ನೋದು ಇರುತ್ತೆ. ಆ ದಾರಿಗಳನ್ನು ನಾವು ಯಾವುದನ್ನು ಆಯ್ಕೆ ಮಾಡ್ಕೊಳ್ತೀವೋ ಅದು ನಮ್ಮ ಲೈಫ್ ಆಗಿರುತ್ತೆ. ಇದನ್ನು ನೀವು ಖಚಿತಪಡಿಸ್ಕೊಳ್ಳಿ ಮೊದಲು. ನಿಮಗೆ ಪರಿಹಾರವನ್ನು ಮಾಡಿಕೊಂಡಾಗ ನಿಮಗೆ ರಿಸಲ್ಟ್ ಯಾವ ಥರ ಬರಬಹುದು, ಬರುತ್ತಾ, ಸಕ್ಸಸ್ ತಂದುಕೊಡುತ್ತಾ, ಈ ಥರ ಮೈಂಡಲ್ಲಿ ಇಟ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನಮ್ಮ ಪ್ರಾಬ್ಲಮ್ ಬಂದಿದೆ, ಇದನ್ನು ನಾವು ತೀರಿಸ್ಕೊಳ್ಬೇಕು. ಅದಕ್ಕೆ ದೈವ ಅನುಗ್ರಹ ಅನ್ನೋದು ತಪ್ಪದೇ ಸಿಕ್ಕೇ ಸಿಗುತ್ತೆ, ನಮಗೆ ಸಿಕ್ಕಿದೆ ಕೂಡ ಅಂತ ಅಂದ್ಕೊಂಡು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಬುಧವಾರ ಆಗಿರೋದ್ರಿಂದ ನಾವು ಗಣಪತಿಯನ್ನು ಪೂಜಿಸುವಂಥ ಒಂದು ಶಕ್ತಿದಾಯಕವಾದ ದಿನ. ಯಾಕಂದರೆ ಎಲ್ಲ ಪೂಜೆ ಮಾಡೋದಕ್ಕೂ ಮುಂಚೆ ನಾವು ವಿಘ್ನ ಬರದೇ ಇರಲಿ ನಮ್ಮ ಲೈಫಲ್ಲಿ, ಎಲ್ಲ ಕೆಲಸಗಳು ಕೂಡ ನಿರ್ವಿಘ್ನವಾಗಿ ನೆರವೇರಬೇಕು ಅಂತ ನಾವು ಬಯಸ್ತೀವಿ. ಅದಕ್ಕೋಸ್ಕರ ಬುಧವಾರ ಗಣಪತಿಯನ್ನು ಪೂಜೆ ಮಾಡುವಂಥ ಒಂದು ವೆರಿ ಪವರ್ಫುಲ್ ಡೇ ಅಂತ ಹೇಳ್ಬಹುದು. ಸುಮಾರು ಜನಕ್ಕೆ ಮನೆಯಲ್ಲಿ ತೊಂದರೆ ಯಾವ ಥರ ಇರುತ್ತೆ ಅಂದರೆ, ನಮ್ಮ ಮಕ್ಕಳು ನಮ್ಮ ಮಾತು ಸರಿಯಾಗಿ ಕೇಳ್ತಾ ಇರೋದಿಲ್ಲ, ದಾರಿ ತಪ್ಪಿದ್ದಾರೆ ಅಥವಾ ಯಜಮಾನರು ದಾರಿ ತಪ್ಪಿದ್ದಾರೆ, ಸರಿಯಾಗಿ ಮಾತು ಕೇಳ್ತಾ ಇಲ್ಲ, ಮನೆಯಲ್ಲಿ ನೆಗೆಟಿವ್ ವೈಬ್ಸ್ ಅನ್ನೋದೇ ಜಾಸ್ತಿ ಇದೆ, ಯಾವಾಗಲೂ ಅಷ್ಟೇ ಪಾಸಿಟಿವ್ ವೈಬ್ಸ್ ಬರೋದಕ್ಕೆ ಸಾಧ್ಯನೇ ಇಲ್ವೇನೋ ಅನ್ನೋ ಥರ ಆ ಮಟ್ಟಕ್ಕೆ ನಮ್ಮ ಮನೆಯಲ್ಲಿ ಇದೆ ಅಂತ ಸುಮಾರು ಹೇಳ್ತಾ ಇರ್ತಾರೆ. ಅಂಥವರು ಆ ಕಷ್ಟಗಳನ್ನು ನೀವು ಪೂರ್ತಿಯಾಗಿ ಕ್ರಮಕ್ರಮವಾಗಿ ಹೋಗಬೇಕು ಅಂದರೆ ಒಂದು ತಾಮ್ರದ ಚೊಂಬನ್ನು ತಗೊಳ್ಳಿ, ಶುದ್ಧವಾದ ನೀರನ್ನು ಅದರಲ್ಲಿ ಇಟ್ಕೊಂಡು ಅದಕ್ಕೆ ನಾವು ಸ್ವಲ್ಪ ಅರಿಶಿಣವನ್ನು ಹಾಕಬೇಕು. ಹಾಗೆ ದಾಸವಾಳದ ಗಿಡ ನಿಮಗೆ ಗೊತ್ತೇ ಇರುವಂಥದ್ದು, ಅದರ ಎಲೆಗಳನ್ನು ನಾವು ಕಳಶಕ್ಕೆ ಇಡ್ತೀವಿ, ಪರಿಹಾರಗಳಿಗೆ ತಗೊಳ್ತೀವಿ. ಭೂಮಿ ವಿವಾದಗಳಿದ್ದರೆ ಅಥವಾ ಹಣಕಾಸಿನ ಸಮಸ್ಯೆಗಳಿದ್ದರೆ, ಸಾಲ ತೀರಬೇಕು ಅಂತ ಇದ್ದರೆ ಎಲೆಗಳನ್ನು ಉಪಯೋಗ ಪಡಿಸ್ಕೊಳ್ತೀವಿ. ಅಂದರೆ ಆ ಗಿಡಕ್ಕೆ ಅಷ್ಟು ಶಕ್ತಿ ಇದೆ. ಲಕ್ಷ್ಮೀದೇವಿ ಭೂದೇವಿ ನೆಲೆಸಿರುವಂಥ ಒಂದು ಗಿಡ ಅಂತ ಹೇಳ್ಬಹುದು. ಅದಕ್ಕೋಸ್ಕರ ಇದನ್ನು ನೀವು ರಾತ್ರಿ ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಈ ಪರಿಹಾರವನ್ನು ಮಾಡಿಕೊಂಡ್ರೆ ಒಳ್ಳೆ ರೀತಿಯಲ್ಲೇ ನಮಗೆ ರಿಸಲ್ಟನ್ನು ಕೊಡುತ್ತೆ. ತಾಮ್ರದ ಚೊಂಬಲ್ಲಿ ನೀರಿಟ್ಕೊಂಡಿರ್ತೀರ, 2 ಹೂವುಗಳನ್ನು ಇದನ್ನು ತಗೊಂಡು ಬನ್ನಿ ನೀವು. ಅದು ನಮಗೆ ಇದನ್ನು ನಾವು ಮನೆಗಳ ಹತ್ರನೇ ನೆಟ್ಟಿರ್ತೀವಿ, ಆರಾಮಾಗಿ ನಮಗೆ ಹೂವುಗಳು ಅನ್ನೋದು ಸಿಕ್ಕೇ ಸಿಗುತ್ತೆ. ಈ 2 ಎಲೆ ಹೂವುಗಳನ್ನು ನೀವು ಇಟ್ಕೊಂಡು ಹಾಗೆ ಅರಿಶಿಣವನ್ನು ಸ್ವಲ್ಪ ಹಾಕಬೇಕು. ಹೂವು ಯಾವುದೇ ಕಲರ್ ಇರಲಿ ತೊಂದರೆ ಇಲ್ಲ. 2 ಹೂಗಳನ್ನು ತಾಮ್ರದ ಚೊಂಬಲ್ಲಿ ಇಟ್ಬಿಟ್ಟು ಆ ಚೊಂಬನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಬೇಕು, ಕೇಳ್ಕೊಳ್ಬೇಕು. ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳು ಈ ಥರ ಅವ್ರಿಗೆ ಆರೋಗ್ಯ ಸಮಸ್ಯೆ ಇರಬಹುದು, ಅಥವಾ ಸರಿಯಾಗಿ ಮಾತು ಕೇಳ್ತಾ ಇಲ್ಲ, ವಿದ್ಯಾಭ್ಯಾಸ ಸರಿಯಾಗಿ ಅವ್ರಿಗೆ ಹಚ್ಚುತ್ತಾ ಇಲ್ಲ, ತುಂಬ ತೊಂದರೆ ಮಾಡ್ತಾ ಇದ್ದಾರೆ. ಅಂದರೆ ಪೇರೆಂಟ್ಸ್ಗೆ ಎದುರುತ್ತರ ಕೊಡ್ತಾರೆ, ಮಾತಾಡ್ತಾರೆ, ಈ ಥರ ಎಲ್ಲ ಕೂಡ ಇರ್ತಾರೆ. ಅಂಥ ಮಕ್ಕಳು ಅಥವಾ ಅಂಥ ಯಜಮಾನರಿದ್ದರೂ ಕೂಡ ನೀವು ಯಾರಿಗೋಸ್ಕರ ಆದರೂ ಕೂಡ ಇದನ್ನು ಮಾಡ್ಕೊಳ್ಬಹುದು. ರಾತ್ರಿ ಇಟ್ಟಿರ್ತೀರ, ಮಾರನೇ ದಿನ ತಗೊಂಡೋಗಿದ್ದೆ ನೀವು ಎಲ್ಲಾದರೂ ಗಿಡಗಳ ಹತ್ರ ಹಾಕಬೇಕು ಸ್ನೇಹಿತರೆ. ಯಾವುದೇ ಗಿಡ ಆದರೂ ಪರವಾಗಿಲ್ಲ, ಹಾಕಬಹುದು. ಈ ಥರ ಮಾಡ್ಕೊಳ್ಳಿ. ಮತ್ತೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಈ ಪರಿಹಾರಕ್ಕೆ ನಮಗೆ ಸಾಲವನ್ನು ತೀರಿಸೋದಕ್ಕೆ, ಸಾಲಗಳು ಬೇಗ ತೀರಿ ನಾವು ಕೂಡ ಸಾಲ ಕೊಡುವ ಮಟ್ಟಕ್ಕೆ ಬೆಳಿಬೇಕು. ಯಾರಿಗ ಆಸೆ ಇರೋದಿಲ್ಲ ಸ್ನೇಹಿತರೆ, ಯಾವಾಗಲೂ ಅಷ್ಟೇ ನಾವು ಸಾಲದ ಸುಳಿಯಲ್ಲೇ ಸಿಕ್ಕಾಕ್ಕೊಳ್ಬೇಕು, ಈ ಕಷ್ಟಗಳಿಂದ ನಾವು ದೂರ ಆಗಬೇಕು, ಈ ಥರ ಎಲ್ಲನೂ ಅಂದ್ಕೊಳ್ತಾ ಇರ್ತಾರೆ. ಯಾರಿಗಿಷ್ಟ ಇರುತ್ತೆ ಸಾಲದ ಸುಳಿಯಲ್ಲಿ ಸಿಕ್ಕಾಕ್ಕೊಳ್ಬೇಕು ಅಂತಂದ್ಬಿಟ್ಟು ಇರೋದಿಲ್ಲ. ಅದಕ್ಕೋಸ್ಕರ ಅದರಿಂದ ನೀವು ಪೂರ್ತಿಯಾಗಿ ವಾಪಸ್ಸು ಬರಬೇಕು ಹೊರಗಡೆ ಅಂದರೆ ಇದನ್ನು ನೀವು ಪರಿಹಾರಕ್ಕೆ ಅಂತ ತಗೊಳ್ಬೇಕಾಗುತ್ತೆ. ಎಲೆಯನ್ನು ತಗೊಂಡಿದ್ದೆ, ಅದ್ರ ಮೇಲೆ ನಮಗೆ ಡಸ್ಟ್ ಎಲ್ಲ ಇರುತ್ತೆ. ಕ್ಲೀನಾಗಿ ನೀವು ಒಂದು ಬಟ್ಟೆ ತಗೊಂಡು ಒರೆಸ್ಬಿಡಿ, ಇಲ್ಲಾಂದರೆ ನೀಟಾಗಿ ತೊಳೆದುಬಿಟ್ಟು ಒರೆಸ್ಕೊಂಡು ಈ ಎಲೆಯನ್ನು ಇಟ್ಕೊಳ್ಬೇಕು ಪರಿಹಾರಕ್ಕೆ. ಇದಕ್ಕೆ ಬೇಕಾಗಿರುವಂಥದ್ದು ನಮಗೆ ಒಂದೇ ಒಂದು ಸ್ಪೂನಷ್ಟು ಗೋಧಿ ಕಾಳು ಬೇಕಾಗುತ್ತೆ. ನಿಂತಿರುವ ಕೆಲಸಗಳು ಅಥವಾ ಸಾಲಗಳು ತೀರಬೇಕು ಅನ್ನೋದಕ್ಕೆ ಗೋಧಿ ನಮಗೆ ತುಂಬ ಸಹಾಯಕ್ಕೆ ಬರುತ್ತೆ. ಇದನ್ನು ನೀವು ಸ್ವಲ್ಪ ತೆಗೆದು ಇಟ್ಕೊಂಡಿದ್ರೆ ಯೂಸ್ ಆಗುತ್ತೆ ಪರಿಹಾರಗಳಿಗೆ ಅಂತಲೇ ನಾವು ಇಟ್ಕೊಂಡಿರ್ತೀವಲ್ವ. ತಗೊಂಡು ಬಂದು ನೀವು ಇಟ್ಕೊಂಡಿರಿ. ಒಂದು ಸ್ಪೂನಷ್ಟು ನೀವು ಇದರಲ್ಲಿ ಹಾಕಬೇಕು. ಒಂದು ತುಂಡು ಬೆಲ್ಲವನ್ನು ಇದ್ರ ಜೊತೆ ಇದ್ರ ಮೇಲೆ ಇಡಬೇಕಾಗುತ್ತೆ. ಇಟ್ಬಿಟ್ಟು ನಿಮ್ಮ ಇಷ್ಟ ದೇವರು, ನಿಮ್ಮ ಮನೆ ದೇವರು ಯಾರೇ ಇರಬಹುದು, ನೀವು ಕೇಳ್ಕೊಳ್ಳಿ. ದೇವ್ರ ಮನೆಯಲ್ಲಿ ಈ ಎಲೆಯ ಸಮೇತ ಇದನ್ನು ಇಡಬೇಕು. ಒಂದು ಪ್ಲೇಟಲ್ಲಾದರೂ ಇಡಿ, ಚೆಲ್ಲಬಾರ್ದು ಗೋಧಿ ಕಾಳು ಅನ್ನೋದಕ್ಕೆ. ಇಟ್ಬಿಟ್ಟು ಕೇಳ್ಕೊಳ್ಬೇಕು ಸ್ನೇಹಿತರೆ. ಕೇಳಿಕೊಂಡು ಇರುವಂಥ ಕಷ್ಟಗಳನ್ನು ತೀರಿಸುವಷ್ಟು ಆ ಶಕ್ತಿಯನ್ನು ನಮಗೆ ಕೊಡು ತಾಯಿ. ಬರುವಂಥ ಕಷ್ಟಗಳು ಬರಲಿ, ಅದನ್ನು ನಿಭಾಯಿಸ್ತೀವಿ. ಕಷ್ಟಗಳು ಬರೋದಕ್ಕೂ ಮುಂಚೆ ನೀನು ನಮ್ಮ ಜೊತೆ ಇದೀಯಾ ಅಂತಂದ್ಬಿಟ್ಟು ನಂಬಿದ್ದೀವಿ ತಾಯಿ ಅಂತಂದ್ಬಿಟ್ಟು ಕೇಳಿಕೊಂಡು ಈ ಪರಿಹಾರವನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ. ಮಾಡಿಕೊಂಡು ನೀವು ಯಾವ ಸಮಯಕ್ಕಾದ್ರೂ ಈ ಪರಿಹಾರ ಸೆಕೆಂಡ್ ಮಂತ್ ಬಂದು ಯಾವ ಸಮಯದಲ್ಲಾದರೂ ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ. ಇದನ್ನು ಮಾಡ್ಕೊಳ್ತೀರಾ. ಸ್ವಲ್ಪ ಕಾಲದವರೆಗೂ ಒಂದು 10-15 ನಿಮಿಷನೋ 20 ನಿಮಿಷನೋ ಅರ್ಧ ಅವರೋ ಈ ಥರ ನಿಮ್ಮ ಮನೆಯಲ್ಲಿ ಇರುತ್ತೆ. ಇದು ತಗೊಂಡೋಗ್ಬಿಟ್ಟಿದೆ ನಿಮ್ಮ ಮನೆಯ ಹೊರಗಡೆ ನೀವು ನಿಮ್ಮ ಕಾಂಪೌಂಡ್ ಇದ್ದರೆ, ನಿಮ್ಮ ಟೆರೇಸ್ ಇದ್ದರೆ, ಅಥವಾ ನಿಮಗೆ ಹತ್ತಿರದಲ್ಲೇ ದೇವಾಲಯಗಳು ಯಾವುದೇ ಇದ್ರೂ ತೊಂದರೆ ಇಲ್ಲ. ನಿಮ್ಮ ಮನೆಯ ಹೊರಗಡೆನೂ ಇಡಬಹುದು, ನೀವು ದೇವಾಲಯಗಳ ಬಳಿಯೂ ಕೂಡ ಇಡಬಹುದು. ಸುಮಾರು ಜನ ದೇವಾಲಯಕ್ಕೆ ನೀವು ಹೋಗುವಂಥ ಒಂದು ಪ್ಲ್ಯಾನ್ ಇರುತ್ತಲ್ವ, ಅಂಥ ಸಮಯದಲ್ಲಿ ದೇವಾಲಯಗಳಲ್ಲಿ ಇಟ್ಟರೂ ಕೂಡ ತುಂಬ ಒಳ್ಳೆಯದೇ. ಅಂದರೆ ಇದನ್ನು ಇರುವೆಗಳು, ಪಕ್ಷಿಗಳು ತಿನ್ಕೊಳ್ಳುತ್ತೆ. ನಿಮಗೆ ಸಮಯ ಇದೆ ಅನ್ನೋದಾದರೆ ಗೋಧಿ ಕಾಳನ್ನು ಮೊದಲೇ ಸ್ವಲ್ಪ ಸಮಯದವರೆಗೂ ನೆನೆಸಿ ಸ್ನೇಹಿತರೆ. ಸಮಯ ಇದೆ ಅನ್ನೋದಾದರೆ ನೆನೆಸ್ಬಿಟ್ಟು ಈ ಪರಿಹಾರನ ಮಾಡ್ಕೊಳ್ಳಿ. ಸಮಯ ಇಲ್ಲ, ನಾವು ಹಾಗೆ ಡೈರೆಕ್ಟಾಗಿ ಇಡಬಹುದಾ ಅಂದರೆ ಇಡಬಹುದು, ತೊಂದರೆ ಅಂತೂ ಏನೂ ಇಲ್ಲ. ನೆನೆಸಿದರೆ ಒಳ್ಳೆಯದು ಅಂತಂದ್ಬಿಟ್ಟು ಅಷ್ಟೇ. ಈ ಥರ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಈ ಪರಿಹಾರವನ್ನು ನೀವು ಪ್ರತಿ ಬುಧವಾರ ಮಾಡ್ಕೊಳ್ಬಹುದು. ಈ ರೀತಿ ಮಾಡಿಕೊಂಡಾಗ ನಮಗೆ ಬಿಸ್ನೆಸ್ ಮಾಡ್ತಾ ಇರ್ತೀವಿ ಅಂದ್ಕೊಳ್ಳಿ, ವಾಕ್ಚಾತುರ್ಯ ಅನ್ನೋದು ಸುಮಾರು ಜನಕ್ಕೆ ಇರೋದಿಲ್ಲ. ಅಂದರೆ ಬಿಸ್ನೆಸ್ ಮಾಡುವಂಥವರಿಗೆ ಜನಾಕರ್ಷಣೆ ಆಗಬೇಕು ಅಂದರೆ ವಾಕ್ಚಾತುರ್ಯ ಬಹಳ ಮುಖ್ಯವಾಗಿರುತ್ತೆ. ಅದು ಬರುತ್ತೆ, ಧನಾಕರ್ಷಣೆ ಆಗುತ್ತೆ. ನಮಗೆ ಯಾವಾಗಲೂ ಅಷ್ಟೇ ಜನನ ಅಟ್ರ್ಯಾಕ್ಟ್ ಮಾಡಬೇಕು ಅಂದರೆ ಮಾತು ಚೆನ್ನಾಗಿ ಬರಬೇಕು, ಮಾತನ್ನಾಡಬೇಕು ಸ್ನೇಹಿತರೆ. ಹಾಗೆ ನಮಗೆ ಧನಾಕರ್ಷಣೆ ಆಗುತ್ತೆ. ಈ ರೀತಿ ನಿಮಗೆ ಆಗಬೇಕು ಅಂದರೆ ಈ ಪರಿಹಾರವನ್ನು ತಪ್ಪದೇ ಮಾಡ್ಕೊಂಡು ನೋಡಿ, ಎಷ್ಟು ಚೆನ್ನಾಗಿರುತ್ತೆ ರಿಸಲ್ಟು. ಈ ಎರಡೂ ಪರಿಹಾರಗಳು ಕೂಡ ನಮ್ಮ ಲೈಫನ್ನೇ ಮುಂದೆ ತಗೊಂಡೋಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ, ಇಷ್ಟೇ ಸುಲಭವಾಗಿ.